ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ಅಕ್ಕಿ ಚೀಲ ಮತ್ತು ಸಾರಿ, ಹಳೆ ಸಾರಿ ಇರುತ್ತಲ್ಲ ಅದನ್ನೇ ಬಳಸ್ಕೊಂಡು ಗಿಡನ ನೆಡಲಿಕ್ಕೆ ಒಂದು ಬ್ಯಾಗನ್ನು ಮಾಡ್ತೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಯಾವುದೇ ಮಷಿನ್ನೂ ಬೇಡ ಮತ್ತು ಸೂಜಿ ದಾರ ಏನನ್ನೂ ಬಳಸದೆ ಮಾಡ್ತಾಯಿದ್ದೀನಿ. ಒಂದು ಟೆನ್ ಮಿನಿಟ್ಸಿಗೆಲ್ಲ ಇದನ್ನು ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಾನು ಈಗಾಗಲೇ ಪಾಟ್ ಮಾಡೋದು, ಗ್ರೋ ಬ್ಯಾಗ್ ಮಾಡೋದು ಮತ್ತು ಗಿಡಗಳ ಆರೈಕೆ ಎಲ್ಲವನ್ನೂ ವಿಡಿಯೋ ಹಾಕಿದ್ದೀನಿ, ನೀವು ನೋಡ್ಬೋದು. ಮತ್ತು ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ನಾನಿಲ್ಲಿ ಒಂದು ಚೀಲಾನ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಸೈಜ್ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ಆ ಸೈಜ್ ಕಟ್ ಮಾಡಿಕೊಂಡು ಎರಡೂ ಸೈಡು ಬರೋ ಹಾಗೆ ನಾವು ಇಲ್ಲಿ ಸಾರಿನ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಸಾರಿನಾದರೂ ತಗೊಳ್ಳಿ, ಇಲ್ಲ ಚೂಡಿ ಏನಾದರೂ ತಗೊಳ್ಳಿ. ಒಂದು ಬಟ್ಟೆ ಬಟ್ಟೆನ ತಗೊಂಡ್ರೆ ಅದು ನೈಲಾನ್ ಬಟ್ಟೆನೇ ಆಗಿರಬೇಕು. ಕಾಟನ್ ಬಟ್ಟೆ ಆದರೆ ಅದು ಬೇಗ ಹರಿದೋಗ್ಬಿಡತ್ತೆ. ಇದು ನಾವು ಮಾಡೋದು ಐದರಿಂದ ಆರು ವರ್ಷ ಬಾಳಿಕೆ ಬರುತ್ತೆ. ನೀವು ಒಂದು ಸಾರಿ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡಿ, ನಾನಿಲ್ಲಿ ಎರಡೂ ಸೇರಿಸಿ ಒಳಗೆ ಅದನ್ನು ಹಾಕಿ ಆ ಚೀಲನ ಹಾಕಿ ಎರಡೂ ಸೈಡು ಈ ಬಟ್ಟೆ ಬರೋ ಹಾಗೆ ಮಾಡ್ಕೊಳ್ತೀನಿ. ನಾವು ಲೈನಿಂಗ್ ಕೊಟ್ಟ ಹಾಗೆ ಎರಡೂ ಸೈಡು ಬರಬೇಕು. ಬರೀ ನಾವು ಚೀಲದಿಂದ ಮಾಡಿದರೆ ಬೇಗ ಹರಿದು ಹೋಗ್ಬಿಡತ್ತೆ. ಈ ರೀತಿ ಬಟ್ಟೆನೂ ಕೂಡ ಹಾಕಿದರೆ ಬಿಸಿಲಿಗೆ ಅದು ಹರಿಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ಮಾಡಿ ಗಿಡಗಳನ್ನು ನೆಟ್ಟಾಗ ಇದು ಬಾಳಕೆ ಕೂಡ ಬರುತ್ತೆ ಮತ್ತು ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾಕಂದರೆ ಇದರಲ್ಲಿ ಗಿಡಗಳಿಗೆ ಬೇಕಾಗುವಂಥ, ಬೇರಿಗೆ ಬೇಕಾಗುವಂಥ ಆಕ್ಸಿಜನ್ ಕೂಡ ಚೆನ್ನಾಗಿ ಸಿಗೋದ್ರಿಂದ ಬೇರು ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಬೇರು ಲೂಸ್ ಆಗಲಿಕ್ಕೆ ನಾವು ಇದಕ್ಕೆ ಹಾಕುವಂಥ ಪಾಟಿಂಗ್ ಮಿಕ್ಸ್ ತುಂಬ ಹೆಲ್ಪ್ ಆಗುತ್ತೆ. ನಾವು ಇದು ಎಷ್ಟು ಬೇಕಾದರೂ ಅಷ್ಟು ದೊಡ್ಡದಾಗಿ ಮಾಡ್ಕೋಬೋದು. ನಾವು ಅಂಗಡಿಯಿಂದ ಗ್ರೋ ಬ್ಯಾಗ್ ತರೋದಾದರೆ, ತುಂಬ ದೊಡ್ಡ ಸೈಜಿಂದ ತರೋದಾದರೆ ತುಂಬ ಖರ್ಚಾಗ್ಬಿಡತ್ತೆ. ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ರುಪೀಸ್ಗೆಲ್ಲ ಬೇಕಾಗತ್ತೆ. ಆದರೆ ನಾವಿಲ್ಲಿ ಯಾವುದೇ ರೀತಿ ಹಣನೂ ಖರ್ಚು ಮಾಡದೆ ವೇಸ್ಟ್ ಆಗುವಂಥ ಮಟೀರಿಯಲ್ಸಿಂದ ನಾವು ಈ ರೀತಿ ಮಾಡಿಕೊಂಡ್ರೆ ನಮ್ಮ ಹಣನೂ ಉಳಿತಾಯ ಆಗತ್ತೆ, ಮತ್ತು ನಾವು ಮಾಡಿದ್ದೀವಿ ಅಂತ ಖುಷಿನೂ ಕೂಡ ಇರುತ್ತೆ, ಮತ್ತು ಗಿಡಗಳು ಕೂಡ ಚೆನ್ನಾಗಿ ಬೆಳೆಯುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಾನಿಲ್ಲಿ ಟಾಚಿನ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಎರಡನ್ನೂ ಸೇರಿಸಿ ನೋಡಿ ಈ ರೀತಿ ಪಿನ್ಗಳನ್ನು ಮಾಡ್ತೀನಿ ನೋಡಿ.
ನಾನು ಒಂದೇ ಪೀಸನ್ನು ತಗೊಂಡಿದ್ದೀನಿ. ಅದೇ ಒಂದು ಪೀಸನ್ನು ಫೋಲ್ಡ್ ಮಾಡಿಕೊಂಡು ಒಂದು ಸೈಡಲ್ಲಿ ಆ ನಾವು ಫೋಲ್ಡ್ ಮಾಡಿರೋವಂಥ ಜಾಗ ಬಿಟ್ಟು ಮತ್ತೊಂದು ಸೈಡಲ್ಲಿ ಇದಕ್ಕೆ ಈ ರೀತಿ ಪಿನ್ಗಳನ್ನು ಮಾಡ್ತೀನಿ. ಟಾಚಿನ್ ಇರುತ್ತಲ್ಲ ಅದರಲ್ಲಿ ನಾವು ಹತ್ತತ್ರ ಮಾಡಬೇಕಾಗತ್ತೆ, ತುಂಬ ಗ್ಯಾಪನ್ನು ಬಿಟ್ಟು ಈ ರೀತಿ ಪಿನ್ ಮಾಡಬೇಡಿ. ನೋಡಿ ಈ ರೀತಿ ಬಂದಿದೆ. ಒಂದೇ ಸೈಡ್ ನಾನೀಗ ಪಿನ್ ಮಾಡಿದ್ದೀನಿ. ಇಲ್ಲಿ ನೋಡಿ ಈ ರೀತಿ ಜಾಯಿಂಟ್ ಇರೋವಂಥ ಭಾಗ ಕೂಡ ನಾವಿಲ್ಲಿ ಮತ್ತೆ ಪಿನ್ ಮಾಡಬೇಕಾಗತ್ತೆ. ಆ ಕಡೆ ನಾವು ಸಾರಿನ ಫೋಲ್ಡ್ ಮಾಡ್ಕೊಂಡಿದ್ದೀವಿ, ಆ ಕಡೆ ಜಾಗನ ಹಾಗೆ ಓಪನ್ ಬಿಡ್ತೀನಿ. ನೋಡಿ ನಾನಿಲ್ಲಿ ಈ ಮೂಲೆಗಳನ್ನು ಹಾಗೆ ಬಿಡ್ತೀನಿ, ಯಾಕಂದರೆ ಈ ಮೂಲೆಯಲ್ಲಿ ನಾವು ಮತ್ತೊಂದು ರೀತಿಲಿ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿ ಸ್ವಲ್ಪ ಸೀರೆನ ಮಡಚಿ ನಾನಿಲ್ಲಿ ಈ ರೀತಿ ಪಿನ್ನನ್ನು ಮಾಡ್ತೀನಿ. ಮತ್ತೊಂದು ಸೈಡಲ್ಲೂ ಈ ರೀತಿ ಪಿನ್ನನ್ನು ಮಾಡ್ತೀನಿ. ಈಗ ನೋಡಿ ಇಲ್ಲಿ ಎರಡು ಸೈಡಲ್ಲಿ ನಾನು ಪಿನ್ನನ್ನು ಮಾಡ್ಕೊಂಡಿದ್ದೀನಿ. ಒಂದು ಸೈಡ್ ಫೋಲ್ಡ್ ಬಂದಿರತ್ತೆ, ಹಾಗಾಗಿ ಅಲ್ಲಿ ಯಾವುದೇ ರೀತಿ ಪಿನ್ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ ಈ ರೀತಿ ಈ ಮೂಲೆನ ಹಾಗೆ ಬಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ಟಿಚ್ ಮಾಡ್ಕೋಬೋದು, ಸ್ಟಿಚ್ ಮಾಡಿಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಸ್ಟಿಚ್ ಮಾಡ್ಕೊಳ್ದೆ ಹೋದರೂ ಕೂಡ ನಾವು ಆಮೇಲೆ ಅದನ್ನು ಸರಿ ಮಾಡ್ಕೋಬೋದು. ನೋಡಿ ಈ ರೀತಿ ಬಂದಿದೆ. ಹೀಗೂ ಕೂಡ ನಾವು ಗಿಡಗಳನ್ನು ನೆಡ್ಬೋದು, ಆದರೆ ನಾವು ಈ ರೀತಿ ಮಾಡಿದಾಗ ಅಷ್ಟೊಂದು ರೌಂಡಾಗಿ ಬರಲ್ಲ. ನೋಡಿ ನಾವು ಈಗ ಮಾಡೋ ರೀತಿಲಿ ರೌಂಡ ಬರುತ್ತೆ. ನೋಡಿ ಈ ಹೊಲಿಗೆ ಇರುತ್ತಲ್ಲ, ಆ ಹೊಲಿಗೆ ಮತ್ತು ನೋಡಿ ಎರಡು ಜಾಯಿಂಟ್ ಮಾಡಿ ನಾವು ಈ ರೀತಿ ಈ ಮೂಲೆನ ತಗೋಬೇಕು. ಈ ರೀತಿ ಮೂಲೆ ಮಾಡಿಕೊಂಡು ನೋಡಿ ಈ ರೀತಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡಿಕೊಂಡು ನೋಡಿ ಈ ರೀತಿ ಬರುತ್ತೆ. ಮಧ್ಯದಲ್ಲಿ ಈ ರೀತಿ ತಗೋಬೇಕಾಗತ್ತೆ, ಸರಿಯಾಗಿ ನೋಡ್ಕೊಳ್ಳಿ. ಈ ರೀತಿ ತಗೊಂಡು ಅಳತೆ ಮಾಡ್ಕೊಳ್ಳಿ, ಯಾಕಂದರೆ ನಾವು ಎರಡೂ ಸೈಡಲ್ಲೂ ಒಂದೇ ಅಳತೆಯಲ್ಲಿ ನಾವು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಅದು ದೊಡ್ಡ ಸಣ್ಣ ಬಂದ್ಬಿಡತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಂಡು ಈ ಪಾರ್ಟನ್ನು ನಾನು ಮಾರ್ಕ್ ಮಾಡ್ಕೊಂಡಿರುವಂಥ ಪಾರ್ಟನ್ನು ಕಟ್ ಮಾಡ್ತೀನಿ. ನೋಡಿ ಈ ರೀತಿ ಕಟ್ ಮಾಡಿಕೊಂಡಾಗ ಇಲ್ಲಿ ನಾವು ಜಾಯಿಂಟ್ ಮಾಡಿದಾಗ ತುಂಬ ರೌಂಡಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನಾವು ಗಿಡಗಳನ್ನು ಹಾಕಿದಾಗ ಅದು ರೌಂಡಾಗಿ ಕಾಣಿಸುತ್ತೆ. ನಾವು ಪೇಟೆಯಿಂದ ತಂದಿರೋ ಗ್ರೋ ಬ್ಯಾಗ್ ಥರಾನೇ ಕಾಣಿಸುತ್ತೆ. ಬಾಳಿಕೆ ಕೂಡ ಅದಕ್ಕಿಂತ ಜಾಸ್ತಿ ಬಾಳಿಕೆ ಬರುತ್ತೆ ಇದು. ನೋಡಿ ಈ ರೀತಿ ಸರಿಯಾಗಿ ಅದನ್ನು ತಗೊಂಡು ಒಳಗಡೆ ಎಲ್ಲ ನೆರಿಗೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಸರಿಯಾಗಿ ಪಿನ್ನನ್ನು ಮಾಡಿ, ಚೆನ್ನಾಗಿ ಪಿನ್ ಮಾಡಬೇಕು. ಸ್ವಲ್ಪ ಹತ್ತತ್ರ ಪಿನ್ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ನೋಡಿ ಎಲ್ಲರ ಮನೆಗಳಲ್ಲೂ ಮಷಿನ್ ಇರಲ್ಲ, ಟೈಲರಿಂಗ್ ಮಷಿನ್ ಇರಲ್ಲ, ಹಾಗೆ ಕೈ ಹೊಲಿಗೆ ಕೂಡ ಕೆಲವೊಬ್ಬರಿಗೆ ಹಾಕಲಿಕ್ಕೆ ಬರಲ್ಲ. ಆ ಅವರಿಗೆಲ್ಲ ಈ ರೀತಿ ಪಿನ್ ಮಾಡೋಕ್ಕಂತೂ ತುಂಬ ಈಸಿಯಾಗಿ ಬರುತ್ತೆ ಅಲ್ವಾ? ಹಾಗಾಗಿ ಈ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ.
ಈ ಮೆಥಡ್ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ಈ ಸೈಡು ಕೂಡ ನಾವು ನೋಡಿ ಇಲ್ಲಿ ನಾವು ಹೊಲಿಗೆ ಇರಲ್ವಲ್ಲ, ಹಾಗಾಗಿ ನಾನಿಲ್ಲಿ ಈ ಎಡ್ಜಲ್ಲಿ ಮಾರ್ಕನ್ನು ಮಾಡ್ಕೊಳ್ತೀನಿ. ಆ ಎಡ್ಜು ಮತ್ತು ಕೆಳಗಡೆ ಇರುವಂಥ ಎಡ್ಜು ಸರಿಯಾಗಿ ಒಂದೇ ಹಾಗೆ ಸೈಡಲ್ಲಿ ಬರಬೇಕು, ಒಂದೇ ರೀತಿ ಬರಬೇಕು. ನೋಡಿ, ನೇರವಾಗಿ ಬರಬೇಕು. ಆಗ ಈ ರೀತಿ ಮೂಲೆ ಥರ ಆಗತ್ತೆ. ನೋಡಿ, ತ್ರಿಕೋನ ಆಕಾರದಲ್ಲಿ ಬರುತ್ತೆ. ಅಲ್ಲಿ ನಾವು ಆ ಕಡೆ ಎಷ್ಟು ತಗೊಂಡಿದ್ದೀವೋ ಅಷ್ಟೇ ಅಳತೆ ಮಾಡಿಕೊಂಡು ಕಟ್ ಮಾಡಬೇಕು. ಇಲ್ಲಿ ಕೂಡ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಮತ್ತೆ ಪಿನ್ನನ್ನು ಮಾಡಿ, ಇಲ್ಲೂ ಕೂಡ ಪಿನ್ನನ್ನು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನಾನು ಎರಡು ರೀತಿಯಲ್ಲಿ ಗ್ರೋ ಬ್ಯಾಗನ್ನು ಹೊಲಿದು ಸ್ಟಿಚಿಂಗ್ ಮಾಡಿ ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನಾನು ಇದನ್ನು ಪಿನ್ ಮಾಡಿ ತೋರಿಸಿದ್ದೀನಿ, ತುಂಬ ಈಸಿಯಾಗಿ ಮಾಡ್ಬೋದು ಅಂತ. ನಾವು ಮಷಿನ್ನಲ್ಲಿ ಇದನ್ನು ಸ್ಟಿಚ್ ಮಾಡೋಕ್ಕೆ ಹೋದರೆ ಸೂಜಿ ಮುರಿಯತ್ತೆ, ಇಲ್ಲಾಂದರೆ ದಾರ ಕಟ್ಟಾಗತ್ತೆ, ಅದು ಯಾವುದೇ ಪ್ರಾಬ್ಲಮ್ ಇರಲ್ಲ ಈ ರೀತಿ ನಾವು ಪಿನ್ನನ್ನು ಮಾಡಿಕೊಂಡ್ರೆ. ಮತ್ತೆ ಒಂದು ಸಾರಿ ಆ ಪಿನ್ ಕಟ್ಟಾಗಿ ಹೋದರೆ ಮತ್ತೆ ಪಿನ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬಂದಿದೆ. ನಾನು ಇಲ್ಲಿ ಗಿಡ ಕೂಡ ನೆಟ್ಟು ತೋರಿಸಿದ್ದೀನಿ, ಯಾವ ರೀತಿ ಗಿಡ ನೆಟ್ಟಿದ್ದೀನಿ ಅಂತ. ಮುಂದೆ ಆ ಗಿಡ ಹೇಗಾಗಿದೆ ಅಂತ ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದರಲ್ಲಿ ತುಂಬ ಮಣ್ಣು ಅಥವಾ ಗೊಬ್ಬರ ಎಲ್ಲ ಹಾಕಿರ್ತೀವಿ, ಹಾಗಾಗಿ ನಾವಿಲ್ಲಿ ನಾವಿಲ್ಲಿ ತರಕಾರಿನೆಲ್ಲ ಹಾಕ್ಕೊಂಡ್ರೆ ಈ ರೀತಿ ಗ್ರೋ ಬ್ಯಾಗಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ತರಕಾರಿ, ದಾಸವಾಳ ಗಿಡ, ಗುಲಾಬಿ ಗಿಡ, ಸೇವಂತಿಗೆ ಗಿಡ ಮತ್ತು ನೀರ್ಸೋಣೆ ಗಿಡ ಎಲ್ಲವನ್ನೂ ಇದರಲ್ಲಿ ನಾನು ನೆಡ್ತೀನಿ. ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ ಇದರಲ್ಲಿ, ಪಾಟಿಗಿಂತ ಚೆನ್ನಾಗಿ ಬರುತ್ತೆ ಈ ರೀತಿ ಗ್ರೋ ಬ್ಯಾಗಲ್ಲಿ. ನೋಡಿ, ನಾನು ಮೇಲ್ಗಡೆ ಸ್ವಲ್ಪ ಸ್ಟಿಪ್ಪಾಗಿ ನಿಂತ್ಕೊಳ್ಳಿ ಅಂತ ಈ ರೀತಿ ಫೋಲ್ಡ್ ಮಾಡಿ ಮತ್ತೆ ಪಿನ್ನನ್ನು ಹಾಕ್ತೀನಿ. ಇದು ಅವಶ್ಯಕತೆ ಇಲ್ಲ, ನೀವು ಬೇಕಾದರೆ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಬರುತ್ತೆ ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ನೀವು ಕಲರ್ ಕಲರ್ ಸ್ಯಾರಿನ ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ನೋಡಿ ನಾನೀಗ ಇಲ್ಲಿ ಮಣ್ಣನ್ನು ತುಂಬಿ ನೋಡಿ ಗಿಡಗಳನ್ನ ನೆಟ್ಟು ತೋರಿಸ್ತೀನಿ. ನಾನಿಲ್ಲಿ ನೀರ್ಸೊಣೆ ಗಿಡನ ತೊಗೊಂಡಿದ್ದೀನಿ. ನೋಡಿ, ನಾವು ಈ ರೀತಿ ಲೈಟ್ ವೇಟಾಗಿ ಇಲ್ಲಿ ಗ್ರೋ ಬ್ಯಾಗ್ ದೊಡ್ಡ ಆಗಿರೋದ್ರಿಂದ ನಾವು ಲೈಟ್ ವೇಟಾಗಿ ಇದನ್ನು ಮಾಡ್ಬೋದು. ಹಾಗಾಗಿ ಟೆರೆಸ್ ಮೇಲೆಲ್ಲ ತುಂಬ ಚೆನ್ನಾಗಿ ಇಡ್ಬೋದು. ನೋಡಿ, ನಾನಿಲ್ಲಿ ಸ್ವಲ್ಪ ಒಂದು ಲೇಯರ್ ಮೇಲೆ ಲೇಯರ್ ಮಣ್ಣು ಮತ್ತು ಚಾಲಿ ಸಿಪ್ಪೆ ಅಥವಾ ನೀವು ಏನಾದರೂ ಹಾಕಿ ಗಿಡಗಳನ್ನು ನೆಟ್ಟಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಪಾಟಲ್ಲಾದರೆ ಈ ರೀತಿ ಲೇಯರ್ ಮೇಲೆ ಲೇಯರ್ ಹಾಕೋಕೆ ಹೋದರೆ ಅದು ಚಿಕ್ಕದಾಗಿ ಬಿಡತ್ತೆ. ಹಾಗಾಗಿ ಇಷ್ಟು ದೊಡ್ಡ ಕವರನ್ನು ಮಾಡಿಕೊಂಡ್ರೆ, ಗ್ರೋ ಬ್ಯಾಗನ್ನು ಮಾಡಿಕೊಂಡ್ರೆ ಹೇಗೆ ಬೇಕೋ ಹಾಗೆ ನಾವು ಗಿಡಗಳನ್ನು ನೆಟ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ನೆಟ್ಟು, ನೀವು ಬೇಕಾದರೆ ನಾನಿಲ್ಲಿ ಅಡಿಕೆ ಸಿಪ್ಪೆನ ಹಾಕಿದ್ದೀನಿ, ನೀವು ಬೇಕಾದರೆ ಎಲೆಗಳನ್ನು ಹಾಕ್ಕೊಳ್ಳಿ, ಇಲ್ಲ ಶೇಂಗಾ ಸಿಪ್ಪೆನ ಹಾಕ್ಕೊಳ್ಳಿ, ಇಲ್ಲ ಕೋಕೋಪೀಟನ್ನು ಹಾಕಿ, ಏನಾದರೂ ಹಾಕಿ ಈ ರೀತಿ ಫಿಲ್ ಮಾಡ್ಕೋಬೋದು. ಮಣ್ಣನ್ನೇ ತುಂಬ ಜಾಸ್ತಿ ಹಾಕಬೇಕಂತೇನಿಲ್ಲ. ಈ ರೀತಿ ಲೈಟ್ ವೇಟಾಗಿ ಮಾಡಿಕೊಂಡ್ರೆ ಟೆರೇಸ್ ಮೇಲೆಲ್ಲ ಇಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.